ಹಲೋ ಫ್ರೆಂಡ್ಸ್, ಎಲ್ಲೋ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಗುರುವಾರದ ಸಂಪೂರ್ಣ ಸಂಚಿಕೆಯನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದ್ರೆ ಕಾಮೆಂಟ್ಸ್ ಹಾಕೋದನ್ನು ಮರಿಬೇಡಿ. ಸಂಚಿಕೆಯ ಆರಂಭದಲ್ಲಿ ರಾಮ್ ಭಾರ್ಗವಿ ಹತ್ರ ಮಾತಾಡ್ತಿರ್ತಾರೆ. ಭಾರ್ಗವಿ ಚಿಕ್ಕಿ, ನಾನೊಂದು ವಿಷಯ ಹೇಳಿದ್ರೆ ನೀವು ಬೇಜಾರು ಮಾಡ್ಕೋಬಾರ್ದು, ಪ್ರಾಮಿಸ್ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ಭಾರ್ಗವಿ ಈಗ ಏನಾಯಿತು ಅಂತ ಕೇಳ್ತಾರೆ. ಅದು ಚಿಕ್ಕಿ, ಚಿಕ್ಕಪ್ಪ ಇನ್ನೂ ಆ ಚರಂಡಿ ಜೊತೆ ಟಚ್ಚಲ್ಲಿದ್ದಾರೆ. ಈ ಮಾತಿಗೆ ಭಾರ್ಗವಿ ತುಂಬಾ ಶಾಕ್ ಆಗ್ತಾರೆ. ಹಾಗೆ ನಿನಗೆ ಗೊತ್ತಾಯಿತು ಅಪ್ಪು ಅಂತ ಕೇಳ್ತಾರೆ. ಆಗ ರಾಮ್, ಆ್ಯಕ್ಚುಲಿ ಚರಂಡಿ ಫೋನ್ ಟ್ಯಾಪ್ ಆಗಿದೆ, ಚರಂಡಿ ಆ ಪ್ರಾಪರ್ಟಿನ ತೊಗೋಬೇಕು ಅಂತಿದ್ದಾನೆ. ಚಿಕ್ಕಪ್ಪ ಏನು ಮಾಡಿದ್ರು ನಾನು ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ, ಬಟ್ ಏನು ಹೇಳಿದ್ರು ಅರ್ಥ ಆಗಲ್ಲ ಚಿಕ್ಕಿ, ಇದನ್ನು ನೀವೇ ಹೇಳಿದ್ರೆ ಅರ್ಥ ಆಗುತ್ತೆ. ಇಲ್ಲಿ ಭಾರ್ಗವಿ ತುಂಬಾ ಕೋಪದಿಂದ ಮನಸ್ಸಲ್ಲಿ ಚರಂಡಿ ಬಗ್ಗೆ ಬೈಕೋತಾ ಇರ್ತಾರೆ. ಬ್ಲಡಿ ಔಟ್ ಆಫ್ ಮೈಂಡ್, ಇಷ್ಟೆಲ್ಲ ಆದರೂ ಆಫೀಸ್ ಫೋನನ್ನೇ ಯೂಸ್ ಮಾಡ್ತಾ ಇದ್ದಾನ. ಆಗ ರಾಮ್, I know ಚಿಕ್ಕಿ, ನನಗೆ ನಿಮಗೆ ಹೇಗೆ ಅನಿಸುತ್ತೆ ಅಂತ ಅರ್ಥ ಆಗ್ತಿದೆ, ಬಟ್ ಚಿಕ್ಕಪ್ಪಂಗೆ ಎಲ್ಲ ಹೇಳಿದರೆ ಅರ್ಥ ಆಗುತ್ತೆ ಅಂತ ರಾಮ್ ಹೇಳ್ತಾರೆ. ಆಗ ಭಾರ್ಗವಿ, ನೋಡು ನನಗಿದೆಲ್ಲ ಅರ್ಥನೇ ಆಗಲ್ಲ, ನೀವೆಲ್ಲ ನನ್ನ ಜೊತೆ ವಿಷಯನ ಶೇರ್ ಮಾಡಿಕೊಂಡ್ರೆ ನನಗೂ ಇದೆಲ್ಲ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. It's okay, I will take care ಅಂತ ಭಾರ್ಗವಿ ಹೇಳ್ತಾರೆ. ಎಷ್ಟು ಸಣ್ಣ ವಿಷಯನ ನಿಮ್ಮ ಹತ್ರ ಹೇಳಿದ್ರೆ ಬೇಡ ಅಂತ ನಾನೇ ಸುಮ್ಮನಾಗ್ಬಿಟ್ಟೆ ಚಿಕ್ಕಿ, ನೀವು ಬೇಜಾರು ಮಾಡ್ಕೋತೀನಿ ಅಂತ ಸುಮ್ಮನಾದೆ ಅಂತ ಹೇಳ್ತಾನೆ ರಾಮ್. It's okay, ಎರಡು ವಿಷಯ ಅಂತ ಹೇಳಿದೆಯಲ್ಲ, ಒಂದು ಹೇಳಿದೆ, ಮತ್ತೊಂದು ಯಾವುದು ಅಂತ ಭಾರ್ಗವಿ ಕೇಳ್ತಾಳೆ. ಅದಕ್ಕೆ ಸ್ವಲ್ಪ ಟೈಮ್ ಇದೆ, ಅದು ಸರ್ಪ್ರೈಸ್, ಈಗ ನಾನು ಹೋಗಬೇಕು, ಟೈಮ್ ಆಗ್ತಿದೆ ಅಂತ ಹೋಗ್ತಾನೆ ರಾಮ್. ಆಗ ಭಾರ್ಗವಿ, ಈಗ ಕೊಟ್ಟಿರೋದೇ ದೊಡ್ಡ ಸರ್ಪ್ರೈಸ್, ಅಂಥದ್ರಲ್ಲಿ ಇನ್ನೊಂದು ಸರ್ಪ್ರೈಸ್ ಕೊಡ್ತಾನ, ಏನು ಮಾಡೋಕೆ ಹೊರಟಿದ್ದಾನೆ, ಇವ್ನಿಡೋ ಒಂದೇ ಜನ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳ್ಕೊತಾ ಇರ್ತಾರೆ. ನಾನೇನೇ ಮಾಡೋಕ್ಕೋದ್ರೂ ಅದರಲ್ಲಿ ಅಡ್ಗಾಲು ಇಡ್ತಿದ್ದಾನೆ ಈ ರಾಮ್ ಹೀಗಂತ ಸೈಲೆಂಟಾಗಿ ಯೋಚನೆ ಮಾಡ್ತಿರ್ತಾರೆ ಭಾರ್ಗವಿ. ಇತ್ತ ಸೀತಾ ಮೊಬೈಲ್ನಲ್ಲಿ ಮಾತಾಡ್ತಿರ್ತಾರೆ. ಸರ್ ಈ ಕಡೆ ಲೆಫ್ಟ್ ತೊಗೊಳ್ಳಿ, ಅಲ್ಲೇ ನಮ್ಮನೆ ಇದೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಅಲ್ಲಿ ಮುಂದೆ ಬನ್ನಿ, ಅದೇ ನಮ್ಮನೆ ಅಂತ ಸೀತಾ ಹೇಳ್ತಿರ್ತಾರೆ. ಆಗ ಅಲ್ಲಿ ಒಬ್ಬ ವ್ಯಕ್ತಿ ಬರ್ತಾರೆ. ಹಾಂ, ನಾನೇ ಸುಹಾಸ್ ಅಂತೇಳಿ ಮನೆಯೊಳಗೆ ಬರ್ತಾರೆ. ಎತ್ತ ಸೀತಾ ನಮಸ್ತೆ ಅಂತ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ನಾನೇ ನಿಮ್ಮ ಮನೇನ ಹರಾಜಲ್ಲಿ ತೊಗೊಂಡಿರೋದು ಅಂತ ಸುಹಾಸ್ ಹೇಳ್ತಾರೆ. ಹಾಂ, thank you sir, thank you so much, ನೀವು ಬ್ಯಾಂಕ್ ಹರಾಜಲ್ಲಿ ನಮ್ಮ ಮನೇನ ತೊಗೊಂಡು ತುಂಬ ಉಪಕಾರ ಮಾಡಿದ್ರಿ ಅಂತ ಸೀತಾ ಹೇಳ್ತಾಳೆ. ಹಾಗೇನಿಲ್ಲ, ಇನ್ವೆಸ್ಟ್ಮೆಂಟ್ಗೆ ಒಳ್ಳೆ ಪ್ರಾಪರ್ಟಿ ಅಂತ ಅನಿಸ್ತು, ಅದಕ್ಕೆ ಮಾಡಿದೆ ಅಂತ ಸುಹಾಸ್ ಹೇಳ್ತಾರೆ. ಮನೆ ಖಾಲಿ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕು ಸರ್ ಅಂತ ಸೀತಾ ಕೇಳ್ತಾರೆ. ಯಾಕಂದರೆ ನನಗೆ ತುಂಬ ಚಿಕ್ಕ ವಯಸ್ಸಿನ ಮಗಳಿದ್ದಾಳೆ, ಅವಳು ಸ್ಕೂಲ್ಗೆಲ್ಲ ಸೇರಿಸೋದು ಸ್ವಲ್ಪ ಟೈಮ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಕೊಡಿ ಅಂತ ಸೀತಾ ಕೇಳ್ತಾಳೆ.
ಈ ಮಾತು.
ಮಾತಿಗೆ ಸುಹಾಸ್, ಯಾಕೆ ಮೇಡಮ್ ಈ ಮನೇಲಿ ಏನಾದ್ರು ಪ್ರಾಬ್ಲಮ್ ಯಾ ಅಂತ ಕೇಳ್ತಾರೆ. ಇಲ್ಲ ಸರ್, ಯಾಕೆ ಅಂತ ಕೇಳ್ತಾಳೆ ಸೀತಾ. ಅಲ್ಲ, ಈ ಮನೆ ಖಾಲಿ ಮಾಡ್ತೀನಿ ಅಂದ್ರಲ್ಲ ಅದಕ್ಕೆ. ಅಲ್ಲ ಸರ್, ನೀವು ಈ ಮನೇನ ತೊಗೊಂಡ್ರಲ್ಲ ಹರಾಜಲ್ಲಿ, ಅದಕ್ಕೆ ಹೇಳ್ತಾ ಇದ್ದೀನಾ ಅಂತ ಸೀತಾ ಹೇಳ್ತಾರೆ. ಆಗ ಆ ವ್ಯಕ್ತಿ, ಹೌದು ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ, ಎಷ್ಟು ದಿನ ಈ ಮನೆಗೆ ನೀವೇ ಓನರ್ ಆಗಿದ್ರಿ, ಈಗ ಬೇರೆಯವ್ರ ಓನರ್, ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಿಮಗೂ ಕಷ್ಟ ಆಗುತ್ತೆ, ಪರವಾಗಿಲ್ಲ ಆರಾಮಾಗಿ ಖಾಲಿ ಮಾಡಿ ಅಂತ ಹೇಳ್ತಾರೆ. ಹಾಗೆ ಈ ಮನೆಗೆ ಯಾರಾದರೂ ಬಾಡಿಗೆ ಬರೋರು ಇದ್ದರೆ ನನಗೆ ತಿಳಿಸಿ ಅಂತ ಕೂಡ ಹೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡ ಸೀತಾ ತುಂಬ ಖುಷಿ ಆಗ್ತಾಳೆ. ಯಾಕಂದರೆ ಈ ಮನೆನ ಬಾಡಿಗೆ ಕೊಡಬೇಕು ಅಂತ ಇದ್ದೀನಿ ಅಂತ ಆ ವ್ಯಕ್ತಿ ಹೇಳ್ತಾರೆ. ನೀವು ಬೇರೆ ಕಡೆ ಶಿಫ್ಟ್ ಆಗೋದ್ರಲ್ಲಿದ್ದೀರಾ, ಇಲ್ಲಾಂದರೆ ಇದು ಈ ಮಾತನ್ನು ನಿಮಗೆ ಹೇಳ್ತಿದ್ದೆ ಅಂತ ಹೇಳ್ತಾರೆ.
ಆಗ sitha, ಅಯ್ಯೋ ಇವ್ರು ಹೇಳ್ತಿರೋದು ನನಗೆ ಮೊದಲೇ ಯಾಕೆ ಹೊಳಿಲಿಲ್ಲ, ನಾನು ಇದೇ ಮನೆಯಲ್ಲಿ ಬಾಡಿಗೆ ಕೊಟ್ಕೊಂಡು ಯಾಕಿರಬಾರ್ದು ಅಂತ ಅನ್ಕೋತಾಳೆ. ಆಗ sitha, ಸರ್ ನನಗೆ ಬೇರೆ ಕಡೆ ಹೋಗೋಕ್ಕೆ ಇಷ್ಟ ಇಲ್ಲ, ನಾನು ಇದೇ ಮನೇಲಿರಬೇಕು ಅಂತ ತುಂಬ ಆಸೆ, ನಿಮಗೇನು ಅಭ್ಯಂತರ ಇಲ್ಲ ಅಂದರೆ ಬಾಡಿಗೆ ಎಲ್ಲ ಸರಿಯಾಗಿ ಕಟ್ಕೊಂಡು ಹೋಗ್ತೀನಿ, ನಾನು ಇದೇ ಮನೇಲಿ ಬಾಡಿಗೆಗೆ ಇರಲ್ಲ ಅಂತ ಕೇಳ್ತಾರೆ. ಆಗ ಆ ವ್ಯಕ್ತಿ, ನನಗೆ ನೀವಿದ್ರೇನು ಬೇರೆಯವ್ರು ಇದ್ರೇನು ತಿಂಗ್ಳಿಗೆ ಕರೆಕ್ಟಾಗಿ ಬಾಡಿಗೆ ಬಂದರೆ ಸಾಕು ಅಂತ ಹೇಳ್ತಾರೆ. ಅಷ್ಟೇ, ನೀವು ಹೇಗೂ ಬೇರೆ ಮನೆಗೆ ಶಿಫ್ಟ್ ಆಗ್ತಿದ್ದೀನಿ ಅಂತೀರಾ, ನೀವು ಇಲ್ಲೇ ಇರಿ, ಅಗ್ರಿಮೆಂಟು ಏನಿದೆ ಅದನ್ನೆಲ್ಲ ಮಾಡಿಸ್ಕೊಬಿಡೋಣ. Thank you so much sir, ತುಂಬ ದೊಡ್ಡ ಉಪಕಾರ ಮಾಡಿದ್ರಿ, ಎಷ್ಟು ಈಸಿಯಾಗಿ ಸಾಲ್ವ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. It's okay, thank you ಅಂತೇಳಿ ಸುಹಾಸ್ ಅಲ್ಲಿಂದ ಹೋಗ್ತಾರೆ. ಇತ್ತ sitha ದೇವ್ರ ಮುಂದೆ ಬಂದು, ಅಮ್ಮ ನಾನು sihiಗೆ ಈ ವಿಷಯನ ಹೇಗೆ ಹೇಳೋದು, ಇಷ್ಟು ದೊಡ್ಡ ವಿಷಯನ ಹೇಗೆ ಸಾಲ್ವ್ ಮಾಡೋದು ಅಂತ ಅಂದ್ಕೊಂಡಿದ್ದೆ, ಇಷ್ಟು ಈಸಿಯಾಗಿ ಪ್ರಾಬ್ಲಮನ್ನು ಸಾಲ್ವ್ ಮಾಡಿಬಿಟ್ಟಲ್ಲ, thank you so much Rama. ನನಗೆ ಗೊತ್ತು ನಮ್ಮದವ್ರ ಕೈನ ಯಾವತ್ತೂ ನೀನು ಬಿಡಲ್ಲ ಅಂತ. ನನ್ನ ಮಗಳಿಗೆ ನನ್ನ ಮನೇಲೇ ಇದ್ದೀನಿ ಅಂತ ಅನ್ಸಿದ್ರೆ ಸಾಕು, ಲೋನ್ ಕಟ್ಟೋ ಹಣಕ್ಕೆ ರೆಂಟ್ ಅನ್ನೋ ಲೇಬಲ್ ಅಂತೇಳಿ ಕೈ ಮುಗಿತಾ ಇರ್ತಾಳೆ sitha. ನಾವು ಹೇಗೋ ನಮ್ಮ ಮನೇಲಿದ್ದೀವಲ್ಲ ಅಷ್ಟು ಸಾಕು rama ಅಂತೇಳಿ ಕೈ ಮುಗಿತಾಳೆ. ಇಲ್ಲಿ ಆ ಮನೆಯನ್ನು ಕೊಂಡ್ಕೊಂಡಂಥ ವ್ಯಕ್ತಿ ಸುಹಾಸ್ ರಾಮನ ಬಳಿ ಬಂದು ಮಾತಾಡ್ತಿದ್ದಾನೆ. ಸರ್, ನೀವೆಲ್ಲ ಹೇಳ್ದಾಗೆ ಮಾಡಿದ್ದೀನಿ, sitha ಆ ಮನೇಲೇ ಇರೋ ಹಾಗೆ ಮಾಡಿದ್ದೀನಿ, ಈಗ ನಾನು ಇನ್ನೇನು ಮಾಡಬೇಕು ಅಂತ ಕೇಳ್ತಾನೆ. ಇನ್ನೇನಿಲ್ಲ, ನೀವು ಆ ಮನೆ ಓನರ್ ಹಾಗೇನೆ ಇದ್ಬಿಡಿ, ಹಾಗೆ sitha ಅವ್ರಿಗೆ ಏನು ಪ್ರಾಬ್ಲಮ್ ಬಂದರೂ ಆ ಪ್ರಾಬ್ಲಮ್ನ ನೀವೇ ನಿಂತ್ಕೊಂಡು ಸಾಲ್ವ್ ಮಾಡಿಬಿಡಿ ಅಂತ ಹೇಳ್ತಾರೆ ರಾಮ್. ಅದು ಬಿಟ್ಟರೆ ಇನ್ನೇನಿಲ್ಲ, ನೀವು ಹೊರಡ್ಬೋದು ಅಂತ ರಾಮ್ ಹೇಳ್ತಾರೆ. ಓಕೆ ಅಂತೇಳಿ ಆ ವ್ಯಕ್ತಿ ಅಲ್ಲಿಂದ ಹೋಗ್ತಾರೆ. ಆಗ ಅಲ್ಲೇ ಇದ್ದ ಅಶೋಕ್ ರಾಮನನ್ನು ರೇಗ್ಸೋಕೆ ಶುರು ಮಾಡ್ತಾರೆ. ಹೆಲಿಕಾಪ್ಟರ್ ರೈಡ್ ಆಯಿತು, ಮದುವೆ ನಿಲ್ಲಿಸಿದ್ದಾಯ್ತು, ಮನೆ ತೊಗೊಂಡಿದ್ದಾಯ್ತು, ಮುಂದೆ ನೀನು ಹುಡುಗಿಗೋಸ್ಕರ ಏನು ಬೇಕಾದ್ರೂ ಮಾಡ್ತೀಯ ಅಂತ ಆಯಿತು ಅಂತ ಅಶೋಕ್ ಹೇಳ್ತಾನೆ. ನೀನು ಮುಂದೆ ಈ ವಿಷಯ ಎಲ್ಲ ಮಾತಾಡಬಾರ್ದಿತ್ತು ಅಂತ ರಾಮ್ ಹೇಳ್ತಾನೆ. ನಾನೇನಾದರೂ ಈ ವಿಷಯ ಎಲ್ಲ ನಾನೇ ಮಾಡಿದ್ದು ಅಂತ ಗೊತ್ತಾದರೆ sitha ಅವ್ರು ನನ್ನ ಕೊಂದಾಕ್ಬಿಡ್ತಾರೆ, ಅಪ್ಪಿ ತಪ್ಪಿನೂ ಬಾಯ್ ಬಿಡಬೇಡ ಮಾರಯ್ಯ ಅಂತೇಳಿ ರಾಮ್ ಅಶೋಕಂಗೆ ಹೇಳ್ತಾರೆ. ಆಗ ಅಶೋಕ್, ಏಯ್ ನನ್ನ ಮೇಲೆ ನಂಬಿಕೆ ಇಲ್ವೇನೋ ನಿನಗೆ ಅಂತ ಕೇಳ್ತಾನೆ. ಆಯಿತು ಬಿಡೋ, ಅಲ್ಲ ಕಣೋ, ಒಂದು ಸೀಕ್ರೆಟ್ನ ಹೇಗೆ ಮೇಂಟೈನ್ ಮಾಡೋದು ಅಂತ ನೀನು ನನಗೆ ಹೇಳ್ಕೊಡ್ಬೇಕಾ ಅಂತ ಅಶೋಕ್ ಹೇಳ್ತಾರೆ. ಆಗ ಹೌದು ಕಣಪ್ಪ, ಅದಕ್ಕೆ sitha ಅವ್ರ ಹತ್ರ ಹೋಗಿ ರಾಮ್ ಲವಲ್ ಬಿದ್ದಿದ್ದಾನೆ ಅಂತ ಹೇಳಿದ್ದು. ಅವ್ರು ನೋಡಿದ್ರೆ ನಿನ್ನ ಹುಡುಗಿ ತೋರಿಸು, ನಿನ್ನ ಹುಡುಗಿ ತೋರಿಸು ಅಂತೇಳಿ ನನ್ನ ಹಿಂದೆ ಬಿದ್ದಿದ್ರು ಅಂದಾಗ ಅಶೋಕ್, ಎಷ್ಟು ಒಳ್ಳೆ ಅವಕಾಶನೋ, ಅವ್ರನ್ನ ಸೀದಾ ಕರ್ಕೊಂಡೋಗಿ ಕನ್ನಡಿ ಮುಂದೆ ನಿಲ್ಲಿಸ್ಬಿಟ್ಟು ನೀವೇ ಆ ಹುಡುಗಿ ಅಂತ ಅಂದ್ಬಿಟ್ಟಿರೆ ಮುಗ್ದೇ ಹೋಯ್ತಿತ್ತಲ್ಲೋ ಅಂತ ಅಶೋಕ್ ಹೇಳ್ತಾರೆ. ಸ್ವಲ್ಪ ಸುಮ್ಮನೆ ಇರೋ ಅಶೋಕ್ ಮಗ, ನಾನು ಚರಂಡಿ ಹಾಗೆ ವಿಶ್ವ ಚಿಕ್ಕಪ್ಪ ಇಬ್ಬರು ಕೂಡ sitha ಅವ್ರ ಮನೆಯನ್ನ ತಗೊಳ್ದೇ ಇರೋ ಹಾಗೆ ತಪ್ಪಿಸೋಕೆ ನಾನೇ ಆ ಮನೆನ ತಗೊಂಡಿದ್ದು ಅಂತ ರಾಮ್ ಹೇಳ್ತಾರೆ. ಹೀಗೆ sitha ಅವ್ರ ಮನೆ ತೊಗೊಂಡಿದ್ದೀನಿ, ಇದರಲ್ಲಿ ಯಾವುದೇ ತಪ್ಪಿಲ್ಲ ಅಲ್ವಾ ಅಂತ ರಾಮ್ ಕೇಳ್ತಾರೆ. ಆಗ ಅಶೋಕ್, ಎಂಥ ವಿಷಯ ಹೇಳ್ತೀಯಾ, ಪ್ರೀತಿಗೋಸ್ಕರ ಮಾಡೋ ಯಾವ ವಿಷಯನೂ ತಪ್ಪಿಲ್ಲ. ಆಗ ರಾಮ್ಗೆ ಕೋಪ ಬಂದು, ಈ ಪ್ರೀತಿ ಗೀತಿ ಎಲ್ಲ ಮಧ್ಯೆ ತರಬೇಡ ಅಂತ ಹೇಳ್ದೆ ತಾನೇ ಅಂತ ಹೇಳ್ತಾನೆ. ಯಾಕೋ ಯಾಕೋ ತಪ್ಪಿಲ್ಲ, ಪ್ರೀತಿಯಿಂದ ತಾನೇ ಈ ಕೆಲಸ ಎಲ್ಲ ನೀನು ಮಾಡಿದ್ದು ಅಂತ ಅಶೋಕ್ ಹೇಳ್ತಾರೆ.
ಪ್ರೀತಿಯಲ್ಲಿ ಆ ಶಕ್ತಿ ಇದೆ ಮಗ ಅಂತ ಅಶೋಕ್ ಹೇಳ್ತಾರೆ. ಇರ್ಬೋದು, ಆದರೆ ಅದೇ ಬೇರೆ ಇದೇ ಬೇರೆ. ಆಗ ರಾಮ್, ಲೋ ಸ್ವಲ್ಪ ಸುಮ್ಮನೆ ಇರೋ, ನನಗೆ ಆ sihi ಮತ್ತು ಸೀತಾ ಇಬ್ಬರು ಕೂಡ ಅದೇ ಮನೇಲಿ ಉಳ್ಕೊಂಡ್ರಲ್ಲ, ಅದೇ ನನಗೆ ಸ್ವಲ್ಪ ನೆಮ್ಮದಿ, ನನಗೆ ಅಷ್ಟೇ ಸಾಕು ನಡಿ ಅಂತ ಹೇಳ್ತಾನೆ. ಆಗ ಅಶೋಕ್, ಹೌದಾ ನಡಿಯೋಣ? ಅಯ್ಯೋ ದೇವ್ರೆ, ಕೊನೆಗೂ ರಾಮ್ ಸೀತಾಗೆ ಪ್ರಪೋಸ್ ಮಾಡೋ ದಿನ ಬಂದೇ ಬಿಡ್ತು ಅಂತೇಳಿ ತುಂಬ ಕಿರ್ಚಾಡ್ಕೊಂಡು ಕೈ ಮುಗಿತಾ ಇರ್ತಾರೆ. ರಾಮ್ಗೆ ಕೋಪ ಬರುತ್ತೆ. ಆಯ್ತು ಬಿಡು, ಎಲ್ಲೋಗ್ತಾ ಇದೀವೋ ಅಂತ ಕೇಳ್ತಾನೆ. ಸರ್ಪ್ರೈಸ್ ಸರ್ಪ್ರೈಸ್ ಕಣೋ ಅಂತ ಹೇಳ್ತಾನೆ. ಸರ್ಪ್ರೈಸಾ ಸರ್ಪ್ರೈಸಾ? ಈ ಸರ್ಪ್ರೈಸ್ ಎಲ್ಲ ನಂಗೆ ತಡ್ಕೊಳಕ್ಕಾಗಲ್ಲ ಕಣೋ, ಹೇಳು ಅಂತಾನೆ. ಸರ್ಪ್ರೈಸ್ ಅಂದಮೇಲೆ ನಿನ್ಗೆ ಹೇಳ್ಬಿಟ್ರೆ ಏನೋ ಥ್ರಿಲ್ ಇರುತ್ತೆ, ಸುಮ್ಮನೆ ಬಾರು ಅಂತೇಳಿ ರಾಮ್ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇಲ್ಲಿ ಭಾರ್ಗವಿ ಚರಂಡಿಯನ್ನು ಕರೆಸ್ಬಿಟ್ಟು, ನಿಮ್ಮ ತಲೆಯಲ್ಲಿ ಏನ್ರಿ ಇದೆ, ಬುದ್ಧಿ ಇದೆಯಾ ಅಥವಾ ಅದನ್ನು ದುಡ್ಡು ಕೊಡ್ತಾರೆ ಅಂತ ಮಾರ್ಕೊಬಿಟ್ರಾ? ಏನಾಯ್ತು ಮೇಡಮ್ ಅಂತ ಚರಂಡಿ ಕೇಳ್ತಾರೆ. ನಿಮಗೆ ಏನು ಮಾಡೋದು ಅಂತ ಹೇಳ್ಕೊಡೋದಲ್ದೆ ನಿಮಗೆ ಕೈ ಹಿಡ್ದು ಬೇರೆ ನಡೆಸ್ಬೇಕಾ? ನಿಮ್ಮ ಪೆದ್ದತನದಿಂದ ನನಗೆ ತೊಂದರೆ ಆಗ್ತಿದೆ ಚರಣ್ ಅಂತ ಭಾರ್ಗವಿ ಹೇಳ್ತಾರೆ. ಮೇಡಮ್ ನನಗೆ ಅರ್ಥ ಆಗ್ತಿಲ್ಲ, ನಾನು ಏನು ಮಾಡಿದೆ ಅಂತ ಕೇಳ್ತಾರೆ ಚರಂಡಿ. ಆಫೀಸಿಂದ ಒದ್ದು ಓಡಿಸಿದ ಮೇಲೆ ಆ ಫೋನನ್ನು ಯೂಸ್ ಮಾಡಬಾರ್ದು ಅನ್ನೋ ಪರಿಜ್ಞಾನ ಇಲ್ಲ ನಿಮಗೆ? ಆ್ಯಕ್ಷನ್ ವಿಷಯನೆಲ್ಲ ಆ ಫೋನಲ್ಲೇ ತಾನೇ ಮಾತಾಡಿರೋದು. ನಿಮ್ಮನ್ನು ಸುಮ್ಮನೆ ಹೊರ್ಗೆ ಹಾಕಿದ್ರು ಅಂದ್ಕೊಂಡ್ರಾ? ನಿಮ್ಮ ಫೋನನ್ನು ಟ್ಯಾಪ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹೌದಾ, ನನ್ನ ಫೋನ್ ಟ್ಯಾಪ್ ಆಗಿದೆಯಾ ಅಂತ ಚರಂಡಿ ಹೇಳ್ತಾರೆ. ಹ್ಞೂ, ಅದ್ರ ಪರಿಣಾಮ ಆ್ಯಕ್ಷನಿಗೆ ಬಂದಿತ್ತಲ್ಲ ಆ ಸೀತಾಮನೆ, ಅದು ಕೈ ತಪ್ಪೋಯ್ತು. ಸದ್ಯ ನನಗೆ ಫೋನ್ ಮಾಡಿರಲಿಲ್ಲ, ನಾನು ಬಚಾವಾದೆ. ಅಲ್ಲ ಮೇಡಮ್, ಫುಟ್ಬಾಲ್ ಒದ್ದಂಗೆ ಒದ್ದು ಆಫೀಸಿಂದ ಆಚೆ ಕಳಿಸಿದ ಮೇಲೆ ನನ್ನ ಫೋನ್ ಯಾಕೆ ಟ್ಯಾಪ್ ಮಾಡ್ತಾರೆ? Because ಅವನು rama, ಅದಕ್ಕೆ ಮೊದಲು ಆ ಫೋನನ್ನು ಆಚೆ ಬಿಸಾಕಿ, ಈ ಫೋನ್ ಯೂಸ್ ಮಾಡಿ. ಹಾಗೆ ನಾನು ಫೋನ್ ಮಾಡಿದರೆ ಮಾತ್ರ ನೀವು ಯೂಸ್ ಮಾಡಬೇಕು, ತಗೊಳ್ಳಿ ಫೋನ್ ಅಂತೇಳಿ ಹೊಸ ಫೋನನ್ನು ಕೊಡ್ತಾಳೆ. ಮತ್ತೆ ಆ ಪ್ರಾಪರ್ಟಿ ಅಂತ ಚರಂಡಿ ಕೇಳ್ತಾರೆ. ನಿಮ್ಮನ್ನು ನಂಬಿದ್ನಲ್ಲ ಅದೇ ನನ್ನ ಕರ್ಮ, ನಿಮ್ಮ ತಲೆ ಎಲ್ಲಿ ಉಪಯೋಗಿಸ್ಬೇಕೋ ಅಲ್ಲಿ ಉಪಯೋಗಿಸಿ, ಹೊರಡಿ ಅಂತ ಹೇಳಿ ಚರಂಡಿನ ಕಳಿಸ್ಬಿಟ್ಟು, rama ಸೀತಾ ನಿನಗೆ ಅಷ್ಟು ಇಂಪಾರ್ಟೆಂಟ್ ಆಗ್ಬಿಟ್ಲಲ್ವಾ ಹೀಗಂತ ಮನಸ್ಸಲ್ಲಿ ಹೇಳ್ಕೊಂತ ಗೊಣಗ್ತಾ ಇರ್ತಾಳೆ ಭಾರ್ಗವಿ. ಇತ್ತ ರಾಮ್ ಅಶೋಕನ್ನ ಕಾರ್ನಲ್ಲಿ ಕೂರಿಸ್ಕೊಂಡು ಮಾರ್ಕೆಟ್ಗೆ ಕರ್ಕೊಬಂದಿದ್ದಾರೆ. ಇದನ್ನು ನೋಡಿದ ಅಶೋಕ್ ತುಂಬಾ ಕನ್ಫ್ಯೂಸ್ ಆಗಿ, ಅಲ್ಲ ಮಗ, ನಾವೇನು ಮಾರ್ಕೆಟಲ್ಲಿ ಡಬ್ಬಿ ಗಿಬ್ಬಿ ತೊಗೊಳಕ್ಕೆ ಬಂದಿಲ್ಲ ತಾನೇ ಅಂತ ಹೇಳ್ತಾರೆ. ಇಲ್ಲ ಹಾಗೇನಿಲ್ಲ ಅಂತಾರೆ. ಹಾಗಿದ್ರೆ ಗೊತ್ತಾಯ್ತು ಬಿಡು, ನಮ್ಮ ಪ್ರಾಜೆಕ್ಟ್ ಓಕೆ ಆಗಿದೆ, ಅದಕ್ಕೆ ನೀನು ಸರ್ಪ್ರೈಸ್ ಕೊಡೋಕೆ ಬಂದಿದ್ಯಾ ಅಂತ ಹೇಳ್ತಾನೆ. ಅದು ಅಲ್ಲ ಅಂತ ರಾಮ್ ಹೇಳ್ತಾರೆ. ಮತ್ತೆ ಗೊತ್ತಾಯ್ತು ಬಿಡ ಸೂರಿ ಅಂತಾರೆ. ಈ ಸೂರಿ ಚಿಕ್ಕಪ್ಪ ಚಿಕ್ಕಮ್ಮ ಇದೆಲ್ಲ ಬಿಡು ಅಂತ ಹೇಳ್ತಾರೆ. ಅಶೋಕ್ ತುಂಬಾ ಟೆನ್ಷನ್ ಆಗಿ, ಲೋ ನನ್ನ ಕೈಲಿ ಈ ಗೆಸ್ಸಿಂಗ್ ಆಟ ಎಲ್ಲ ಆಡೋಕ್ಕಾಗಲ್ಲ, ಹೊಟ್ಟೆ ಒಳಗೆ ಬಟರ್ಫ್ಲೈ ಓಡಾಡ್ದಂಗೆ ಆಗ್ತಿದೆ, ಆ ಸರ್ಪ್ರೈಸ್ ಏನು ಅಂತ ನೀನೇ ಹೇಳ್ಬಿಡು ಅಂತ ಹೇಳ್ತಾನೆ. ನೀನು ಮಾಸ್ಟರ್ ಮೈಂಡ್ ಕಣಪ್ಪ, ನಾನು ಕೊಡೋ ಸರ್ಪ್ರೈಸ್ ನಿನಗೆ ಗೊತ್ತಾಗಲಿಲ್ಲ ಅಂದಮೇಲೆ ಸೂಸೈಡ್ ನೀನು ಕಂಡುಹಿಡಿಯೋಕ್ಕಾಗಲಿಲ್ಲ ಅಂತ ರಾಮ್ ಹೇಳ್ತಾ ಇರ್ತಾರೆ. ಆಕಾಶದಿಂದ ಪಾತಾಳದವರೆಗೂ ಎಲ್ಲ ಥರದಲ್ಲೂ ಯೋಚನೆ ಮಾಡಾಯಿತು, ನನಗಂತೂ ಕಂಡುಹಿಡಿಯೋಕ್ಕಾಗಲಿಲ್ಲ, ನಾನು ಸೋತೆ ಹೇಳ್ಬಿಡು ಅಂತ ಅಶೋಕ್ ಹೇಳ್ತಾರೆ. ಓ ಹಾಗಾದರೆ ನೀನು ಸೋತ್ಯಾ ಅಂತ ಹೇಳ್ತಾರೆ ರಾಮ್. ಹೌದು ನಾನು ಸೋತೆ ಹೇಳು ಅಂತ ಅಶೋಕ್ ಹೇಳ್ತಾರೆ. ಆಗ ಅಲ್ಲಿಗೆ ಒಂದು ಬಸ್ ಬರುತ್ತೆ. ಬಸ್ಸಿಂದ ಒಂದು ಹುಡುಗಿ ಲಗೇಜನ್ನು ಇಟ್ಕೊಂಡು ಕೆಳಗಿಳಿತಾ ಇರ್ತಾಳೆ. ರಾಮ್ ಅಶೋಕ ಅಲ್ಲಿ ನೋಡು ಅಂತ ತೋರಿಸ್ತಾನೆ.
ಅಶೋಕನು ಆ ಹುಡುಗಿನ ನೋಡಿ ಶಾಕ್ ಆಗ್ತಾನೆ. ಇತ್ತ ಪ್ರಿಯಾ ಅಶೋಕ್ ರೂಮ್ ಹತ್ರ ಬಂದ್ಬಿಟ್ಟು, ಅಲ್ಲ ಆ ಫೋಟೋದಲ್ಲಿದ್ದ ಹುಡುಗಿ ಯಾರು, ಆ ಕೈ ಹಾಕೊಂಡಿದ್ದ ಹುಡುಗಿ ಯಾರು ಅಂತ ನಿನ್ನೆಯಿಂದ ಅದೇ ನನಗೆ ಕಾಡ್ತಾ ಇದೆ, ಇವನು ಬೇರೆ ಸಿಗ್ತಾ ಇಲ್ಲ ಅಂತ ಹೇಳ್ಕೊಂಡು ಒಳಗೆ ಬರ್ತಾರೆ. ಅವಳೇನಾದರೂ ಅಶೋಕನ ಹುಡುಗಿನಾ ಅಥವಾ ಫ್ರೆಂಡ್ಸ್ ಇರ್ಬೋದಾ, ಯಾರಿಗಾದರೂ ಹಳೆ ಕತೆ ಇರಲ್ವಾ ಅಂತೇಳಿ ಗಾಬರಿಯಿಂದ ಕಾಲಿಂಗ್ ಬೆಲ್ ಮಾಡ್ತಿರ್ತಾಳೆ ಪ್ರಿಯಾ. ಅದು ಇದು ಕತೆ ಮಾತಾಡಿಕೊಂಡು ಹೇಗಾದರೂ ಮಾಡಿ ಆ ವಿಷಯನೇ ತಿಳ್ಕೊಬಿಡ್ಬೇಕು ಅಂತೇಳಿ ಡೋರ್ ತಟ್ತಾನೆ ಇರ್ತಾಳೆ. ಯಾವಾಗ ತಟ್ಟಿದ್ರು ಈ ಡೋರು ಓಪನೇ ಆಗಲ್ಲ. ಎಲ್ಲೋದ ಈ ಆಸಾಮಿ ಅಂತ ಪ್ರಿಯಾ ಬೇಜಾರು ಮಾಡ್ಕೊತಾಳೆ. ಇತ್ತ ಆ ಹುಡುಗಿ ಬಸ್ ಇಳಿದು ಲಗೇಜ್ ಎಳ್ಕೊಂಡು ಬರ್ತಾ ಇರ್ತಾಳೆ. ಹೀಗೆ ಬಂದ ಹುಡುಗಿ ರಾಮನ ಕಾರ್ ಹತ್ರನೇ ಬರ್ತಾನೆ. ರಾಮ್ ಹಾಗೂ ಅಶೋಕ್ ಇಬ್ಬರು ಕೂಡ ಆ ಹುಡುಗಿನ ಕಾರಲ್ಲಿ ಕೂರಿಸ್ಕೊಂಡು ಮನೆಗೆ ಬರ್ತಾರೆ. ಹೀಗೆ ಮನೆಗೆ ಬಂದಮೇಲೆ ರಾಮ್ನೇ ಡೋರ್ ತೆಗೆದು welcome back, ಬಾ ಮನೆಗೆ ಹೋಗಿ ಎಲ್ರಿಗೂ ಸರ್ಪ್ರೈಸ್ ಕೊಡೋಣ ಅಂತ ಹೇಳ್ತಾರೆ ರಾಮ್. ಆದರೆ ಹುಡುಗಿ ಅಲ್ಲೇ ನಿಂತಿರ್ತಾಳೆ. ಇತ್ತ ಅಶೋಕ್ ಕೂಡ ಅವಳನ್ನು ಮಾತಾಡಿಸ್ತಾರಲ್ಲ. ಆಗ ರಾಮ್ ಅಲ್ಲಿಗೆ ವಾಪಸ್ ಬಂದು, ಏನಿದು ಒಳಗೆ ತಾತ ಇದ್ದಾರೆ, ಗೈಸ್ ಇಬ್ಬರು ಮೌನ ವೃತ್ತದಲ್ಲಿದ್ದೀರಾ, ಇದೆಲ್ಲ ಚೆನ್ನಾಗಿರಲ್ಲ ಅಂತ ರಾಮ್ ಹೇಳ್ತಾರೆ. ಪ್ಲೀಸ್ ಹೀಗಾದರೂ ನೀವಿಬ್ಬರು ಮಾತಾಡಿ ಅಂತ ರಾಮ್ ಹೇಳ್ತಾರೆ. ಫಾಸ್ಟ್ is fast, ಎಲ್ಲ ಆಗೋಗಿದ್ನೆಲ್ಲ ನೆನಪಿಸ್ಕೋಬೇಡಿ, ಈಗಲಾದ್ರೂ ಮಾತಾಡಿ, this is not fair ಅಂತ ರಾಮ್ ಹೇಳ್ತಾರೆ. ಪ್ಲೀಸ್ ಈಗ ಯಾರಾದರೂ ಒಬ್ಬರು ಮಾತಾಡಿ ಅಂತ ರಾಮ್ ಹೇಳ್ತಾರೆ. ಇದ್ಯಾಕೋ ಮುಗಿಯೋ ಕತೆ ಥರ ಕಾಣಲ್ಲ. ಹೆಡ್ ಬಿದ್ದರೆ ಅಂಜು ನೀನು ಮಾತಾಡು, ಟೈಲ್ ಬಿದ್ದರೆ ನೀನು ಮಾತಾಡು ಅಂತ ಹೇಳ್ತಾನೆ ರಾಮ್. ಟೈಮ್ ವೇಸ್ಟು ಅಂತ ಅಂಜು ಹೇಳ್ತಾಳೆ. ಆಗಲಿ, ಆದರೂ ಪರವಾಗಿಲ್ಲ, ಆದರೆ ನೀವಿಬ್ಬರು ಮಾತಾಡೋ ಗಂಟ ನಾನು ಬಿಡಲ್ಲ, ಮಗ ಕಾಯಿನ್ ಕೊಡು ಅಂತ ಹೇಳಿ ರಾಮ್ ಕಾಯಿನ್ ಇಸ್ಕೊಂತಾನೆ. ಹೇ ಟೈಲ್, ಅಶೋಕ ನೀನೇ ಮಾತಾಡು ಅಂತ ಹೇಳ್ತಾನೆ. ಅದೆಲ್ಲ ನನ್ನ ಕೈಲಿ ಆಗಲ್ಲ ಅಂತ ಅಶೋಕ್ ಹೇಳ್ತಾನೆ. ಅಶೋಕ ಬಿಟ್ಟೋದೋಳು ಇವಳು ಕಣೋ, ಇವಳೇ ಮಾತಾಡಬೇಕು, ನಾನೇನು ಮಾತಾಡಲಿ ಅಂತ ಅಶೋಕ್ ಹೇಳ್ತಾರೆ. ಶ್ರೀರಮಣ್ಣ ಎಲ್ಲದಕ್ಕೂ ಒಂದು ರೀಸನ್ ಅಂತ ಇರುತ್ತೆ ತಾನೇ ಅಂತ ಅಂಜಲಿ ಹೇಳ್ತಾಳೆ. ನಾನು ಓದೋಕೆ ಅಂತ ಹೋಗಿದ್ದು, ಬಿಟ್ಟು ಹೋಗೋದಾಗಿದ್ರೆ ಮತ್ತೆ ಬರ್ತಿದೆ ಅಂತ ಅಂಜಲಿ ಕೇಳ್ತಾಳೆ. ಇಲ್ಲಿ ಸೀತಾ ಮನೆ ಬಾಗಿಲಿಗೆ ಅಂಟಿಸಿದ್ದ ನೋಟಿಸನ್ನು ಈ ಮನೆ ಕಳ್ಕೊಳ್ಳಲ್ಲ ಅಂದಮೇಲೆ ಈ ನೋಟಿಸು ಇರಬಾರ್ದು ಅಂತೇಳಿ ತೆಗಿತಾಳೆ. ಆಗ ಪ್ರಿಯಾ ಅಲ್ಲಿಗೆ ಬರ್ತಾಳೆ. ಹಾಯ್ ಸೀತಾ ಅಂತ ಹೇಳ್ತಾಳೆ. ಹಾಂ, ನೀನು ಬಂದಿದ್ದು ಒಳ್ಳೇದಾಯಿತು, ಖುಷಿ ವಿಷಯ ಹೇಳಬೇಕು ಅಂತ ಹೇಳ್ತಾರೆ. ಹೌದಾ, ನಿನಗೂ ವಿಷಯ ಇದೆಯಾ ಏನು ಅಂತ ಕೇಳಿದಾಗ, ಅದು ಖುಷಿ ವಿಷಯ ಕಣೆ ಅಂತ ಹೇಳ್ತಾಳೆ. ಹೌದಾ, ನನಗೆ ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ, ಮೊದಲು ಹೊಟ್ಟೆಗೆ ಏನಾದ್ರು ಕೊಡು ಅಂತ ಪ್ರಿಯಾ ಕೇಳ್ತಾಳೆ. ಓಕೆ ಬಾ ಅಂತ ಸೀತಾ ಕರ್ಕೊಂಡು ಹೋಗ್ತಾಳೆ. ಹಾಗೆ ಸೀತಾ, ಈ ಮನೆ ಪರ್ಚೇಸ್ ಮಾಡಿರಲ್ಲ ಅವರು, ಇನ್ನು ಮುಂದೆ ನೀವು ಬಾಡಿಗೆಗೆ ಇಲ್ಲೇ ಇರ್ಬೋದು ಅಂತ ಹೇಳಿದ್ರು ಕಣೆ, ಅದೇ ಖುಷಿ ವಿಷಯ. ನಾನು ಮತ್ತು sihi ನಿಮ್ಮ ಮನೆ ಬಂದು ತೊಂದರೆ ಕೊಡಲ್ಲ ಕಣೆ ಅಂತ ಹೇಳ್ತಾಳೆ. ಆಗ ಪ್ರಿಯಾ, ನಾನು ನಿನ್ಗೆ ಎಷ್ಟು ಸಲ ಹೇಳಿದ್ದೀನಿ sihi ಮತ್ತು ನೀನು ನನಗೆ ತೊಂದರೆ ಇಲ್ಲ ಅಂತ, ಆದರೂ ನೀವು ಇಲ್ಲಿರೋದು ನನಗೆ ತುಂಬ ಖುಷಿಯಾಯಿತು. ಈಗಲಾದರೂ ನೀವು ನಿಮ್ಮ ಮನೇಲಿ ಇರ್ತಿರಲ್ಲ, ನನಗೂ ಅದೇ ಸಮಾಧಾನ ಕಣೆ ಅಂತ ಸೀತಾ ಹೇಳ್ತಾಳೆ. ಓಕೆ ಪ್ರಿಯಾ, ಏನೋ ವಿಷಯ ಹೇಳಬೇಕು ಅಂತಿದ್ದಲ್ಲ ಹೇಳು ಅಂತಾಳೆ. ಸೀತಾ, ಏನು ಗೊತ್ತಾ, ಅಶೋಕ್ ಸರ್ ಲೈಫಲ್ಲಿ ಯಾರೋ ಇದ್ದಾರೆ, ಬರೀ ಇದ್ರಾ ಅಥವಾ ಇವಾಗಲೂ ಇದ್ದಾರಾ ಒಂದು ಗೊತ್ತಿಲ್ಲ, ಇನ್ನೇನು ಸಿಕ್ಬಿಟ್ಟ ಅನ್ನೋಷ್ಟರೊಳಗೆ ಕತೆಲಿ ಟ್ವಿಸ್ಟೇ ಇಟ್ಬಿಟ್ಟ ಕಣೆ.
ನಿಂದು ಹ್ಯಾಪಿ ನ್ಯೂಸು, ನಂದು ಹ್ಯಾಪ್ ಮೋರೆ ನ್ಯೂಸು ಅಂತ ಪ್ರಿಯಾ ಹೇಳ್ತಾಳೆ. ಆಗ sihi ಅಲ್ಲಿಗೆ ಸೀರೆ ಉಟ್ಕೊಂಡು ಬರ್ತಾಳೆ. ಪ್ರಿಯಾ ಆಂಟಿ ಅಂತ ಹೇಳ್ತಾಳೆ. ಆ ಮಾತಿಗೆ ಪ್ರಿಯಾ, ಮದುವೆ ಆಗ್ದೇ ಆಂಟಿ ಆಗ್ಬಿಡ್ತೀನಿ ಅಂತ ಅನ್ನಿಸ್ತಾ ಇದೆ ಕಣೆ ಅಂತ ಹೇಳ್ತಾಳೆ. ಅಂಕಲ್ ಸಿಗಲ್ಲ ಅಂತ ಅನಿಸ್ತಾ ಇದೆ ಕಣೆ ಅಂತ ಹೇಳ್ತಾಳೆ. ಯಾವ ಅಂಕಲ್ ಅಂತ sihi ಕೇಳ್ತಾಳೆ. ಇದೇನು ಸೀರೆ ಉಟ್ಕೊಬಿಟ್ಟಿದ್ಯಾ ಅಂತ ಪ್ರಿಯಾ ಕೇಳ್ತಾಳೆ. ಅದ ಪ್ರೀ, ನಾನು ಸ್ಕೂಲು ಮತ್ತು ಟೀಚರ್ ಮಕ್ಕಳು ಆಟ ಆಡ್ತಿದ್ವಿ, ನಮ್ಮ ಕ್ಲಾಸಲ್ಲಿ ಮಕ್ಕಳು ಕಡಿಮೆ ಇದ್ದಾರೆ, ನೀನು ಬರ್ತೀಯಾ ಪ್ರೀ ಅಂತ sihi ಕೇಳ್ತಾಳೆ. ಇನ್ನೂ ಸ್ಟೂಡೆಂಟಾಗ ತಿನ್ಬಿಟ್ಟು ಬರ್ತೀನಿ, ಅಲ್ಲಿವರೆಗೂ ಆಟ ಆಡು ಅಂತ ಹೇಳ್ತಾಳೆ. ಓ, ಪ್ರಿಯನು ನಮಗೆ ಸ್ಟೂಡೆಂಟಾಗಿ ಬರ್ತಾಳೆ ಹೇ ಅಂತ sihi ಕೂಗ್ಕೊಂಡು ಓಡೋಗ್ತಾಳೆ. ಹೀಗೆ ಹೋಗ್ಬೇಕಾದ್ರೆ ಬಾಗಿಲ ಮೇಲಿದ್ದ ಡ್ರಾಯಿಂಗ್ ಇರಲಿಲ್ಲ. ಅದನ್ನು ನೋಡಿದ sihi, ಸೀತಮ್ಮ ನನ್ನ ಡ್ರಾಯಿಂಗ್ ಯಾಕೆ ತೆಗ್ದೆ ಅಂತ ಕಿರಿಚ್ತಾ ಇರ್ತಾಳೆ. ಅದು ನಾ ಹೇಳ್ತೀನಿ ಅಂದರೆ ನೀನೇನು ಹೇಳಬೇಕಾಗಿಲ್ಲ, ಅದು ನನ್ನ ಫ್ರೆಂಡ್ ನನಗೆ ಕೊಟ್ಟಿರೋದು, ಅದು ನನ್ನ ಫ್ರೆಂಡ್ ಅಂಟಿಸಿರೋದು, ನಿನ್ನ ಮತ್ತು ನನ್ನ ಫ್ರೆಂಡ್ ಜಗಳ ಮುಗೀತಲ್ವಾ, ಮತ್ತ್ಯಾಕೆ ಹೀಗೆ ಮಾಡಿದೆ ಸೀತಮ್ಮ ಅಂತ ಕೂಗ್ತಾ ಇರ್ತಾಳೆ. ನಾನು ನಿನ್ನ ಜೊತೆ 2 2 2 ಅಂತ sihi ಅಲ್ಲಿಂದ ಹೋಗ್ತಾಳೆ. sihi ಪ್ಲೀಸ್ ಅಂತ sitha ಕೂಗ್ತಾ ಇರ್ತಾಳೆ. ಇಲ್ಲಿಗೆ ಗುರುವಾರದ ಸಂಪೂರ್ಣ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.